ಇವತ್ತು ಅಬಕಾರಿ ಹಗರಣ ಯಾವುದು ಅಂತಂದ್ರೆ, ಹಗರಣವನ್ನು ಮಾಡೋದ್ರೊಳಗೆ ನಿಸ್ಸೀಮರು ಯಾರಾದರೂ ಇದ್ರೆ ಅದು ಅಬಕಾರಿ ಇಲಾಖೆ, ಅಬಕಾರಿ ಸಚಿವರು ಅನ್ನುವ ಮಟ್ಟಕ್ಕೆ ಇಡೀ ದೇಶಾದ್ಯಂತನೇ ಒಂದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗುವಂಥ ರೀತಿಯೊಳಗೆ ಅಬಕಾರಿ ಹಗರಣ ಕರ್ನಾಟಕದಲ್ಲಿ ನಡೆದಿರ್ತಕ್ಕಂಥದ್ದು. ಒಂದು ವರ್ಷಕ್ಕೆ ಸುಮಾರು ಐದಾರು ಸಾವಿರ ಕೋಟಿಯಷ್ಟು ಭ್ರಷ್ಟಾಚಾರವನ್ನು ಈ ಅಬಕಾರಿ ಇಲಾಖೆ ಒಂದರಿಂದಲೇ ಮಾಡ್ತಾ ಇದ್ದಾರೆ ಅಂತಂದ್ರೆ ಇವರು ಯಾವ ರೀತಿ ರಾಜ್ಯವನ್ನು ಲೂಟಿ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು. ಈ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಭ್ರಷ್ಟಾಚಾರದಲ್ಲಿ ತೊಡಗಿದೆ, ಹಗರಣಗಳ ಮೇಲೆ ಹಗರಣ. ಇವತ್ತು ವಾಲ್ಮೀಕಿ ಹಗರಣವನ್ನು ಮಾಡೋದ್ರ ಮುಖಾಂತರ ತೆಲಂಗಾಣಕ್ಕೆ ಚುನಾವಣೆಗೆ ಹಣವನ್ನು ಕೊಟ್ಟಿರ್ತಕ್ಕಂಥದ್ದು, ಅಕೌಂಟ್ಗೆ ಹಣವನ್ನು ಹಾಕೋದ್ರ ಮುಖಾಂತರ ಎಲ್ಲ ದಾಖಲೆಗಳನ್ನು ಇವತ್ತು ಇಡೀ ಅವರು ತೆಗೆದು ತೆಗೆದು ಕೊಡ್ತಾ ಇದ್ದಾರೆ. ಮತ್ತು ಮೂಡ ಹಗರಣವನ್ನು ಸ್ವತಃ ಸಿದ್ದರಾಮಯ್ಯನವರ ಹೆಸರಲ್ಲಿ ಮೂಡ ಹಗರಣ ಆಯಿತು, ವಾಪಸ್ ಸೈಟನ್ನು ಬಿಟ್ಟು ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಅಬಕಾರಿ ಹಗರಣ ಯಾವುದು ಅಂತಂದರೆ, ಹಗರಣವನ್ನು ಮಾಡೋದ್ರೊಳಗೆ ನಿಸ್ಸೀಮರು ಯಾರಾದರೂ ಇದ್ರೆ ಅದು ಅಬಕಾರಿ ಇಲಾಖೆ, ಅಬಕಾರಿ ಸಚಿವರು ಅನ್ನುವ ಮಟ್ಟಕ್ಕೆ ಇಡೀ ದೇಶಾದ್ಯಂತನೇ ಒಂದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗುವಂಥ ರೀತಿಯೊಳಗೆ ಅಬಕಾರಿ ಹಗರಣ ಕರ್ನಾಟಕದಲ್ಲಿ ನಡೆದಿರ್ತಕ್ಕಂಥದ್ದು. ಒಂದು ವರ್ಷಕ್ಕೆ ಸುಮಾರು ಐದಾರು ಸಾವಿರ ಕೋಟಿಯಷ್ಟು ಭ್ರಷ್ಟಾಚಾರವನ್ನು ಈ ಅಬಕಾರಿ ಇಲಾಖೆ ಒಂದರಿಂದಲೇ ಮಾಡ್ತಾ ಇದ್ದಾರೆ ಅಂತಂದ್ರೆ ಇವರು ಯಾವ ರೀತಿ ರಾಜ್ಯವನ್ನು ಲೂಟಿ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು. ಇವತ್ತು ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ನಾವು ಪಂಚ ಗ್ಯಾರಂಟಿಯನ್ನು ಕೊಟ್ಟಿದ್ದೀವಿ, ಜನರಿಗೆ ನಾವು ಪಂಚ ಗ್ಯಾರಂಟಿ ಕೊಡ್ತಿದ್ದೀವಿ. ಅದರೊಳಗೆ ಒಂದು ಮನೆ ಮನೆಗೂ ಮದ್ಯ ಪೂರೈಸ್ತಕ್ಕಂಥ ಒಂದು ಆರನೇ ಗ್ಯಾರಂಟಿನೂ ಸಹಿತ ಇವ್ರದ್ದು ಅಂತಕ್ಕಂಥದ್ದು. ಅದನ್ನು ಹತ್ತು ಲೀಟರ್ ಮದ್ಯ ಮಾರಾಟ ಬೇಕು ಮಾಡಬೇಕು ಅಂತಕ್ಕಂಥ ಒಂದು ಗುರಿಯನ್ನು ಮಾರಾಟಗಾರರಿಗೆ ಕೊಟ್ಟಾರಂತಂದ್ರೆ ಇದರ ಮುಖಾಂತರ ಪ್ರತಿ ಮನೆಗೂ ಪ್ರತಿ ವ್ಯಕ್ತಿಗೂ ಮದ್ಯ ತಲುಪಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಇವರು ಇಲಾಖೆಯನ್ನು ನಡೆಸ್ತಾ ಇದ್ದಾರೆ. ಹೇಳ್ತಾರೆ ಮಹಾತ್ಮ ಗಾಂಧೀಜಿಯವ್ರ ಹೆಸರು ಹೇಳ್ತಾರೆ, ಆದ್ರೆ ಮಹಾತ್ಮ ಗಾಂಧೀಜಿಯವರು ಏನು ಹೇಳಿದ್ರು ಅದ್ರ ವಿರುದ್ಧವಾಗಿ ಕಾರ್ಯವನ್ನು ಈ ಕಾಂಗ್ರೆಸ್ನವ್ರು ಮಾಡ್ತಾ ಇದ್ದಾರೆ. ಆದ್ದರಿಂದ ಇವತ್ತು ನಮ್ಮ ಜಿಲ್ಲೆಯವರಾಗಿರ್ತಕ್ಕಂಥ ತಿಮ್ಮಾಪುರ ಅವರು, ಇವತ್ತು ಅಲ್ಲಿ ಲಕ್ಷ್ಮೀನಾರಾಯಣರವರು ತಿಮ್ಮಾಪುರ ವಿರುದ್ಧ ದಾಖಲೆಗಳ ಸಮೇತನ ಸ್ಪಷ್ಟ ಫೋಟೋಗಳು ಮತ್ತು ಆಡಿಯೋದ ಸಮೇತ ಲೋಕಾಯುಕ್ತಕ್ಕೆ ದೂರನ್ನು ಕೊಟ್ಟಿದ್ದಾರೆ. ಅವ್ರು ಹೇಳ್ತಾರೆ, ನಾನು ಯಾವುದೇ ರೀತಿಯ ತನಿಖೆಗೂ ಸಹಿತ ಸಿದ್ಧ, ನನ್ನ ಮೇಲೆ ಅವ್ರು ಏನಾದರೂ ಕೇಸನ್ನು ದಾಖಲು ಮಾಡ್ಬೋದು, ಏನೇ ಮಾಡಿದರೂ ನಾನು ಅದನ್ನು ಎದುರಿಸಲಿಕ್ಕೂ ಸಿದ್ಧ ಅಂತಕ್ಕಂಥ ಅಷ್ಟೊಂದು ದೃಢವಾಗಿ ಹೇಳ್ತಕ್ಕಂಥ ಕೆಲಸವನ್ನು ಅವ್ರು ಮಾಡಿದ್ದಾರೆ ಅಂತಂದರೆ ಎಷ್ಟರ ಮಟ್ಟಿಗೆ ಇವತ್ತು ಅಲ್ಲಿ ಇರ್ಬೋದು ಅಂತಕ್ಕಂಥದ್ದು. ಇವತ್ತು ಅದೇ ರೀತಿ ಅವರ ಸ್ನೇಹಿತರಾಗಿರ್ತಕ್ಕಂಥ ದೊರೆ ಸಿದ್ದರಾಮಯ್ಯ ಅವ್ರ ಸ್ನೇಹಿತರು ಒಬ್ಬರು ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗನ ಹೇಳಿದರು ಅಬಕಾರಿ ಇಲಾಖೆಯೊಳಗೆ ಗುರುಸ್ವಾಮಿ ಅಂತಕ್ಕಂಥ ಗುರುಸ್ವಾಮಿ ಅಂತಕ್ಕಂಥದ್ದು ಯಾವ ರೀತಿ ಭ್ರಷ್ಟಾಚಾರ ನಡೆದಿದೆ ಅಂತಕ್ಕಂಥದ್ದನ್ನು ಸ್ವತಃ ಮುಖ್ಯಮಂತ್ರಿಗಳು ನನ್ನ ಸ್ನೇಹಿತರಿರೋದ್ರಿಂದ ಅವರಿಗೆ ಭೇಟಿಯಾಗಿ ಪತ್ರವನ್ನು ಕೊಟ್ಟಿದೆ ಅಂತಕ್ಕಂಥದ್ದು.
ಗುರುಸ್ವಾಮಿ. ಗುರುಸ್ವಾಮಿ.
ಆದರೆ ಏನೂ ಸುಧಾರಣೆ ಆಗಲಿಲ್ಲ ಅಂತಕ್ಕಂಥದ್ದನ್ನು ಅವರು ಸಹಿತ ಮಾಧ್ಯಮಗಳ ಮುಖಾಂತರ ಹಂಚಿಕೊಂಡಿದ್ದಾರೆ ಮತ್ತು ಪತ್ರವನ್ನು ಸಹಿತ ಬರೆದಿದ್ದಾರೆ. ಅಂದರೆ ಈ ನಿಟ್ಟಿನೊಳಗೆ ಅಲ್ಲಿ ರೇಟ್ ಬೋರ್ಡ್ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ಇದು ಇಂತಿಂಥದಕ್ಕೆ ಇಂಥ ರೇಟು, ಟ್ರಾನ್ಸ್ಫರ್ಗೆ ಎಷ್ಟು, ಅಂಗಡಿ ನಡೆಸಬೇಕಾದ್ರೆ ಎಷ್ಟು, ಆ ಟ್ರಾನ್ಸ್ಫರ್ ಲೈಸೆನ್ಸ್ಗಳನ್ನು ಬದಲಾವಣೆ ಮಾಡಿಕೊಡ್ಬೇಕಾದ್ರೂ ಇಂತಿಷ್ಟು, ಈ ರೀತಿ ಅವರು ರೇಟ್ ಬೋರ್ಡನ್ನು ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ಇವತ್ತು ವರ್ಗಾವಣೆಯಲ್ಲಿ ಉಪ ಆಯುಕ್ತರಿಗೆ ಎರಡೂವರೆ ಕೋಟಿಯಿಂದ ಮೂರುವರೆ ಕೋಟಿ, ಸೂಪ್ರಿಂಟೆಂಡೆಂಟ್ ಅವರಿಗೆ ಇಪ್ಪತ್ತೈದು ಲಕ್ಷದಿಂದ ಮೂವತ್ತು ಲಕ್ಷ, ಡೆಪ್ಯೂಟಿ ಸೂಪ್ರಿಂಟೆಂಡೆಂಟ್ರಿಗೆ ಮೂವತ್ತು ಲಕ್ಷದಿಂದ ನಲವತ್ತು ಲಕ್ಷ, ಅಬಕಾರಿ ವೀಕ್ಷಕರಿಗೆ ನಲವತ್ತು ಲಕ್ಷದಿಂದ ಐವತ್ತು ಲಕ್ಷ, ಪೇದೆಗಳಿಗೂ ಸಹಿತ ಐದು ಲಕ್ಷದಿಂದ ಎಂಟು ಲಕ್ಷ ಈ ರೀತಿಯಾಗಿರ್ತಕ್ಕಂಥ ರೇಟನ್ನು ಫಿಕ್ಸ್ ಮಾಡಿರ್ತಕ್ಕಂಥದ್ದು. ಇದೇ ವಿಚಾರವಾಗಿ ಏಳನೇ ತಾರೀಕಿನಂದು ನಮ್ಮ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲೆಯ ಸಂಸದರು, ಶಾಸಕರು, ಈ ಚರಂತಿಮಠ ಸಾಹೇಬರು, ಇರ ಶೀಲವಂತರವರ ಆದಿಯಾಗಿ ನಮ್ಮ ಎಲ್ಲ ಶಾಸಕರು, ಮಾಜಿ ಶಾಸಕರ ನೇತೃತ್ವದಲ್ಲಿ ಒಂದು ಬೃಹತ್ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಏಳನೇ ತಾರೀಕು ಬಸವೇಶ್ವರ ಸರ್ಕಲ್ದಲ್ಲಿ ನಾವು ಹೋರಾಟವನ್ನು ಮಾಡ್ತಾಯಿದ್ದೀವಿ ಬೆಳಗ್ಗೆ ಹನ್ನೊಂದು ಗಂಟೆಗೆ. ಇವತ್ತು ತಮಗೆಲ್ಲ ಗೊತ್ತಿದೆ.